ವಿಡಿಯೋ ಏನಾದ್ರು ಮಾಡ್ಕೋತೀವಿ.
ಮಾಡ್ತಿದೀವಿ ಅಂತಾನೆ ಅಲ್ಲ, ನಮ್ಮ ಇಷ್ಟ, ನಾವ್ ಏನಾರು ವಿಡಿಯೋ ಮಾಡ್ಕೊಂತೀವಿ, ಏನಾರು ಮಾಡ್ಕೊಂತೀವಿ.
ಅದೇ ಮತ್ತೆ.
ಕೇಳೋ ರೈಟ್ಸ್ ಅವ್ರಿಗಿರಲ್ಲ. ಅವ್ರ ಕಾರ್ ಏನಕ್ಕೆ ಹಾಕೊಂಡ್ ಕೂತಿದ್ದೀರಾ ಎಲ್ಲಿ ಅಂತ ನಾವು ಕೇಳೋದು.
ಪುಟ್ರಾಯರು. ನೀನು ಚೆನ್ನಾಗಿದ್ಯಾ? ನಾನು ನೋಡು.
ನಾನು Tripura Sundari.
Hi guys, welcome back to Aishwarya Vinayak YouTube channel.
ತಡಿ, ಆಫ್ ಮಾಡು.
ಯಾಕೆ?
ನೋಡಿ ಹೆಂಗಾಗಿದೆ.
ನೋಡಿ ಗೈಸ್, ಯಾರಿದ್ದಾರೆ ನಮ್ಮ ಜೊತೆ. ನಾನು ನೋಡು, ಬ್ಲ್ಯಾಕ್ ಬರ್ತಿದ್ದೀನಿ ಫೇಸ್.
ಗೋಬಿ ತಿನ್ನೋದಕ್ಕೆ ಹೋಗೋಣ.
ಗೋಬಿ ತಿಂತ್ಯಾ? ಬೇಡ ಕಣೆ, ಗೋಬಿ ತಿನ್ಬೇಡ. ಮೊದಲು ಹೆಲ್ತ್ ಹುಷಾರಿರಲ್ಲ. ಗೋಬಿ ಅಂತ.
ಸೊ ಗೈಸ್, ಇವಾಗ ನಾನು ರೀಚ್ ಆಗಿದ್ದೀನಿ ಬೆಳಗ್ಗೆಯಿಂದ.
ಗೋಬಿ ತಿನ್ನೋದು, ಗೋಬಿ ಬಿಟ್ರೆ ಏನಿಲ್ಲ ಇವಳಿಗೆ. ಬರ್ರಿ, ಗೋಬಿ ತಿಂತೇನೆ. ಯಾಕೆ? ದೋಸೆ ಅಥವಾ ರೈಸ್ ಸಾಂಬಾರ್ ತಿನ್ನು ಅವಾಗ.
ದೋಸೆ ಆಯಿಲ್ ಐಟಮ್ ಅಲ್ಲ ಅದು, ಆಯಿಲ್ ಐಟಮ್ ಅಲ್ಲ ಗೈಸ್, ಇದು ಮಾತ್ರ ಆಯಿಲ್ ಐಟಮ್. ಏನು?
ನಾನು ಈ ಕಡೆಯಿಂದ ಬರ್ಬೇಕಿತ್ತು. ಹಿಂಗ್ ಬರೋದ್ ಬಿಟ್ಟು ಸ್ಕೈ ವಾಕ್ ನಡ್ಕೊಂಡು ಬರ್ತಿದ್ದೀನಿ ಹೆಂಗೋ. ಇಲ್ಲಿಂದ ಆರಾಮಾಗಿ.
ಇವ್ರ ತರ ಇದ್ರೆ, ಇವ್ರ ತರದವ್ರು ಇರ್ಬೇಕು ಈ ಇದ್ರಲ್ಲಿ ಅಲ್ವಾ? ಆದ್ರೂ ಒಂಥರ ಭಯ ಭಯ, ಒಂಥರ ನರ್ವಸ್. ಈಗೀಗ ಹಸ್ವಾಗ್ತಿದೆ, ತಿನ್ಬೇಕು ಗೈಸ್, ಇಲ್ಲಾಂದ್ರೆ ಸತ್ತೋಗ್ಬಿಡ್ತೀನಿ ನಾನು. Okay, bye.
ಇನ್ನ ನಮಗೆ ಬಸ್ಸೇ ಸಿಗ್ತಿಲ್ಲ. ಅವಾಗ್ಲಿಂದನೂ ಹುಡುಕ್ತಾನೇ ಇದ್ದೀವಿ. ಟರ್ಮಿನಲ್ 3 ನಾವು ಹುಡುಕ್ತಾನೇ ಇದ್ದೀವಿ. ಕೇಳೆ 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 ಕೇಳೆ. ಮಂತ್ರಾಲಯ.
ದುಡ್ಡು ಕೊಟ್ಟು ಹೋಗ್ತೀರಾ?
ಹಾ.
ಮೇಲ್ಗಡೆ ಹೋಗ್ಬಿಟ್ಟು ಸ್ಟ್ರೈಟಾಗಿ ಹೋಗಿ, ಸ್ಟ್ರೈಟಾಗಿ ಹೋಗ್ಬಿಟ್ಟು ಮೇಲ್ಗಡೆ ಬ್ಯಾಕ್ ಸೈಡಲ್ಲಿ ಐತೆ ಸ್ಟ್ಯಾಂಡು. ಮೆಟ್ರೋ ಒಳಗಡೆ ಹೋಗ್ಬೇಡಿ.
ಹಾ, ನಮಗಂತೂ ಬಸ್ ಹುಡುಕಿ ಹುಡುಕಿ ಸಾಕಾಯ್ತು, ಎಲ್ಲಂತಾನೆ ಸಿಗ್ತಾನೆ ಇಲ್ಲ ಗಾಯ್ಸ್. ನೋಡಿ, ಮೇಡಮ್ ಅವರು ಸುಸ್ತಾಗ್ಬಿಟ್ರು. ಏ, ಎಲ್ಲಿ ಇದು? ಯಪ್ಪ, ಎಷ್ಟು ಹುಡುಕಿದ್ದೀವಿ.
ಇನ್ನೊಂದು 15 ಮಿನಿಟ್ಸ್ ಅಲ್ಲಿ ಬಸ್ ಮಿಸ್ ಆಗುತ್ತೆ. ಆದ್ರೂ ಆಟ ಆಡ್ಕೊಂಡು ಆಟ ಆಡ್ಕೊಂಡಿದೀವಿ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಮಂಗನಾಟ.
ಮಂಗನಾಟ. ಲೇ, ಇನ್ನೂ ಸಿಗ್ತಿಲ್ವಲ್ಲೇ, ಏನೇ ಮಾಡೋದು?
ಏನ್ ಮಾಡೋದೇನು ಇಲ್ಲ, ಹುಡ್ಕೊಂಡು ಹೋಗೋದು.
ಶಾಂತಲ್ಲ ಏನೋ ಅಂದ್ರಲ್ಲ, ಅಯ್ಯೋ, ನಂಗೆ ಮರ್ತೋಯ್ತಾ?
ಇವಳಿಗೆ ಒಂದು ಟೆನ್ಷನ್, ನಮಗೆ ಇಲ್ಲಿ ಬಸ್ ಸಿಗ್ತಿಲ್ಲ. ಮೇಡಮ್ ಅವರು ಒಬ್ಬರೇ ಮುಂದೆ ನಡ್ಕೊಂಡು ಫಾಸ್ಟಾಗಿ ಹೋಗ್ತಿದ್ದಾರೆ ಗೈಸ್. 15 ಮಿನಿಟ್ಸ್ ಅಷ್ಟೇ ಇರೋದು. ಸಿಕ್ತು ಕಣೆ, ಮಾಡ್ತಿದ್ದೆ. ಇವಳಿಗೆ ಸಿಕ್ತು ಸಿಕ್ತು ಖುಷಿ, ನನಗೆ ಹಶ್ವಾಗ್ತಿದೆ ಅಲ್ಲಿ.
ಫಸ್ಟ್ ತಿನ್ಬೇಕು ಏನಾದರೂ ತಿಂಡಿ, ಆಮೇಲೆ ಹೋಗೋಣ. ಓ ಮೈ ಗಾಡ್, ಫೈನಲಿ ಸಿಕ್ತು ಗೈಸ್. ಎಲ್ಲಿ ಅಂತ ಗೊತ್ತಿಲ್ಲ, ಇನ್ನು ಸಿಕ್ಕಿದ ಮೇಲೆ ಕನ್ಫರ್ಮ್ ಆಗೋದು.
ಈಗ ಸಿಕ್ತು ಫೈನಲಿ ಗಾಯ್ಸ್. ಹುಡುಕಿ ಹುಡುಕಿ ಅಂತೂ ಫೈನಲಿ ಸಿಕ್ಕೇ ಬಿಡ್ತು ನಮಗೆ ಮಂತ್ರಾಲಯ ಬಸ್ಸು. ಸೊ ಗಾಯ್ಸ್, ಫೈನಲಿ ನಾವು ಬಸ್ಸಲ್ಲಿ ಕುತ್ಕೊಂಡಿದ್ದೀವಿ. ಮೇಡಮ್ ಫುಲ್ ಸುಸ್ತಾಗ್ಬಿಟ್ಟಿದ್ದಾರೆ. ಗಾಯ್ಸ್, ಬಸ್ ಇವಾಗ ಮೂವ್ ಆಗ್ತಾ ಇದೆ ನೋಡಿ. ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ ಮೆಜೆಸ್ಟಿಕ್ ಅಲ್ಲಿ.
ನನಗೆ ತಲೆ ನೋವ್ತಾ ಇದೆ ನೋಡಿ.
ನೋಡಿ, ತಲೆ ನೋವ್ತಾ ಇದೆ ಅವ್ರಿಗೆ. ಸಿಕ್ಕಾಪಟ್ಟೆ ಹಸಿವಾಗ್ತಿದೆ ಪಾಪ, ಟ್ರಾವೆಲ್ ಮಾಡಿ ಬಂದಿದ್ದಾಳೆ ಅಷ್ಟು ದೂರದಿಂದ. ಓಕೆ, ಇನ್ನೊಂದೇನು ಸ್ವಲ್ಪ ಟೈಮ್ ಅಲ್ಲಿ ಚರ್ಕೆರೆಯಲ್ಲಿ ಏನೋ ನಿಲ್ಲಿಸ್ತಾರಂತೆ, ಊಟ ಮಾಡಿಬಿಟ್ಟು.
ಕಂಡಕ್ಟ್ರಿಗೆ ಒಂದು ಮೂರು ಸಲ ಕೇಳಿದ್ದೀನಿ ನಾನು, ಎಲ್ಲಿ ನಿಲ್ಲಿಸ್ತೀರಾ, ಯಾವಾಗ ನಿಲ್ಲಿಸ್ತೀರಾ ಅಂತ ತಲೆ
ಅದನ್ನೇ ಕೇಳ್ತಿದ್ದಾಳೆ ಅವಾಗ್ಲಿಂದ.
ಹಶ್ವಾಗ್ತಿದೆ, ಬೆಳಗ್ಗೆ ಎರಡು ದೋಸೆ ತಿಂದಿದ್ದು ನಾನು.
ನನಗೂ ಹಸಿವಾಗ್ತಿದೆ ಅಮ್ಮ, ನಾನು ದೋಸೆನೂ ತಿಂದಿದ್ದು.
ನೀವು ಇಲ್ಲೇ ಇರೋದು, ನಾವು ಅಲ್ಲಿಂದ ಬಂದಿರೋದು.
ಇರ್ಲಿ ಬಿಡು.
ಮತ್ತೆ ಹಂಗೆ ಒಂದು 6-7 ಅವರ್ಸಾ?
ಏನು, ಹಾಂ, 7 ಆಗುತ್ತೆ. ಬಟ್ ಡೈರೆಕ್ಟ್ ಬಸ್ ಅಲ್ವಾ, ಒಂದು ನಾಲ್ಕು ಸ್ಟಾಪ್ಸ್ ಏನೋ ಇರುತ್ತೆ ಅಷ್ಟೇ. ನಾಲ್ಕು ಐದು ಸ್ಟಾಪ್ಸ್ ಇರುತ್ತೆ ಬ್ಯಾಂಗ್ಳೂರಿಂದ ಡೈರೆಕ್ಟ್ ಮಂತ್ರಾಲಯ.
7 ಅವರ್ಸ್ ಮತ್ತೆ ಜರ್ನಿ ಮಾಡ್ಬೇಕಪ್ಪ.
ಏನಾಗಲ್ಲ, ಟ್ಯೂಸ್ಡೇ ಹೋಗ್ಬಿಟ್ಟು ಮಂಡೇ ಅದೇ ಟ್ಯೂಸ್ಡೇ ಹೋಗ್ಬಿಟ್ಟು ರೆಸ್ಟ್ ಮಾಡೋದು.
ಸಕ್ಕತ್ತಾಗಿ ರೆಸ್ಟ್ ಮಾಡ್ತೀನಿ. ಮತ್ತೆ ಸಿಗ್ತೀವಿ, ಊಟ ಮಾಡ್ತಾ ಸಿಗ್ತೀವಿ.
ಊಟ ಮಾಡುವಾಗ ಸಿಗ್ತೀವಿ guys, bye. Guys, finally reach ಆದ್ವಿ ನಾವು ಮಂತ್ರಾಲಯಕ್ಕೆ. ಟೈಮ್ ಎಷ್ಟು? ಏ ಓ, ನಾನು ನೋಡಿ ಹೆಂಗಿದ್ದೀನಿ, ನೀನು ಚೆನ್ನಾಗಿದ್ಯಾ? ನಾನು ನೋಡು.
ನಾನು ತ್ರಿಪುರ ಸುಂದರಿ. ಚೆನ್ನಾಗಿದ್ದೀನಿ ಅಂತೆ ಯಾರ ಮಖದಲ್ಲಿ ಎದ್ಬಿಟ್ಟು.
ಏನಿಲ್ಲ, ಹೆಂಗಿದ್ರೆ ಬ್ಯೂಟಿ ಬಾ.
ನೋಡ್ತಿರು ನನ್ನ ಬ್ಯೂಟಿನ. ಹೇಳ್ತೀನಿ, ಯಾರಾದರೂ ಬರೋದಿದ್ರೆ ಏನೋ ಮಾಡ್ಕೊಂಡೆ ಬನ್ನಿ ಅಷ್ಟೇ.
ಯಪ್ಪ, ಇದೆ. ಸ್ಲೀಪರ್ ಬುಕ್ ಮಾಡ್ಕೊಂಡೆ ಬನ್ನಿ.
ಬನ್ನಿ.
ಯಪ್ಪ, ಇದೆ ಫಸ್ಟ್ ಅಂಡ್ ಲಾಸ್ಟ್ ಅಮ್ಮ. ಆಗಲ್ಲ.
ನನಗೆ.
ಆಗ್ತಾನೆ.
ಡೈಲಿ ಬಿಸಿಲಲ್ಲಿ ಓಡಾಡಿ ನಂತರ ಇಷ್ಟು ಬ್ಲ್ಯಾಕ್ ಆಗ್ತೀನಿ.
ಹ್ಞೂ, ಇವಳು ಬಿಸಿಲಲ್ಲಿ ಓಡಾಡಿ ಓಡಾಡಿ ಈ ಥರ ಆಗಿದ್ದಾಳೆ.
ಒನ್ ವೀಕ್ ಕಂಟಿನ್ಯೂಸ್ ಓಡಾಡಿದ್ದೀನಿ, ಎಷ್ಟು ಬೆಳ್ಳಗಿದ್ದೀನಿ ಅಲ್ವಾ?
ಏನಾಗಲ್ಲ. ಗೈಸ್, ರೆಡಿ ಆಗ್ಬಿಟ್ಟು ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ರಾಯರ ಟೆಂಪಲ್ಗೆ.
ಒಂಥರ ಖುಷಿ.
ಖುಷಿ ಆಗ್ತಾ ಇದೆ. ನಾನು ಸೆಕೆಂಡ್ ಟೈಮ್ ಬರ್ತಾ ಇರೋದು.
ಏನಂದ್ರೆ ನನ್ನ ಹೇರ್ಸ್ ಇವತ್ತು ಬೇಗ ಒಣಗೋಗ್ಬಿಟ್ಟಿದೆ, ಅದೇ.
ಓ, ಇವಳಿಗೆ.
ಸರಿ, ಅಲ್ಲಿ ಹೋಗ್ಬಿಟ್ಟು ಸಿಗ್ತೀವಿ. ಏನ್ ರಶ್ ಅಲ್ಲ ಯಪ್ಪ.
ಅಪ್ಪಾ, ಸಿಕ್ಕಾಪಟ್ಟೆ ರಶ್ ಇದೆ ಗೈಸ್ ಇಲ್ಲಿ, ತುಂಬಾನೇ ಇದೆ ದೇವಸ್ಥಾನ.
ಏ, ಬೇಡ ಬೇಡ.
ಏ, ಇರು, ಅಲ್ಲಿ ಮುಂದೆ ಹೋಗ್ಬಿಟ್ಟು ಹಚ್ಕೋತೀಯ ದೇವಸ್ಥಾನದ ಹತ್ರ.
ಎಲ್ಲರೂ.
ಏ, ಬೇಡ ಬೇಡ ಅನ್ಬೇಡ, ಮುಂದೆ ದೇವಸ್ಥಾನದ ಹತ್ರ ಹೋಗ್ಬಿಟ್ಟು.
ಹಚ್ಕೋತೀವಂತ ಅಂದ್ರು. ಅವ್ರಿಗೆ ಬೇಡ ಬೇಡ ಅಂದ್ರೆ ಒಂಥರ ಅನ್ಸುತ್ತೆ. ಗೈಸ್, ನಾವು ವಿಡಿಯೋ ಮಾಡ್ಕೊಂಡು ಬರ್ತಾ ಇದ್ವಿ, ಬ್ಲಾಗ್ ಮಾಡ್ಕೊಂಡು ಬರ್ತಾ ಇದ್ವಿ. ಯಾರೋ ಕಾರ್ನಲ್ಲಿ ಕುತ್ಕೊಂಡಿದ್ದಾನೋ ವಿಡಿಯೋ ಅಂತಂತ ಏನೇನೋ ಅಂತಿದ್ದಾನೆ ವಿಡಿಯೋ ಬಗ್ಗೆ.
ಇವಳು ಅದಕ್ಕೆ ಮುಂದೆ ಹೋದ್ಲು, ನಾನು ಹಿಂದೆ ಹೋಗ್ಬಿಟ್ಟು ಹೇಳ್ಬಿಟ್ಟು ಬಂದೆ.
ಅವನಿಗೇನು ಸರಿಯಾಗಿ ಹೋಗ್ಬಿಟ್ಟು ಬಂದ್ಲು. ನಾನು ಸ್ವಲ್ಪ ಹೆದರ್ಕೋತೀನಿ, ಏನ್ ಅನ್ಕೊಂತಾರೆ ಏನೋ ಅಂತ. ಸೊ ಡೈರೆಕ್ಟ್ ಆಗಿ ಇನ್ಮೇಲೆ ಹಿಂಗೆ ಮಾತಾಡ್ಬೇಕು. ನಮ್ಮ ಇಷ್ಟ, ನಾವು ವಿಡಿಯೋ ಏನಾದ್ರೂ ಮಾಡ್ಕೋತೀವಿ.
ಬ್ಲಾಗ್ ಮಾಡ್ತಿದೀವಿ ಅಂತಾನೆ ಅಲ್ಲ, ನಮ್ಮ ಇಷ್ಟ, ನಾವ್ ಏನಾರು ವಿಡಿಯೋ ಮಾಡ್ಕೊಂತೀವಿ, ಏನಾರು ಮಾಡ್ಕೊಂತೀವಿ.
ಅದೇ ಮತ್ತೆ.
ಕೇಳೋ ರೈಟ್ಸ್ ಅವ್ರಿಗಿರಲ್ಲ. ಅವ್ರ ಕಾರ್ ಏನಕ್ಕೆ ಹಾಕೊಂಡ್ ಕೂತಿದ್ದೀರಾ ಎಲ್ಲಿ ಅಂತ ನಾವು ಕೇಳಿದ್ರೆ, ಅದಕ್ಕೆ ಅಲ್ಲೇ ಡೈರೆಕ್ಟ್ ಆಗಿ ಅಲ್ಲೇ ಆನ್ಸರ್ ಕೊಟ್ಟು ಬರ್ತೀವಿ.
ಬಿಡಮ್ಮ, ಟಾಪಲ್ಲಿದ್ಯಾ
ನಾವ್ ಬತ್ತಲ್ಲ ಹಂಗೆ.
ತುಂಬಾ ಸಂಜ. ಗಾಯ್ಸ್ ನೋಡಿ, ತುಂಬಾನೇ ಕ್ಯೂ ಇದೆ. ಯಪ್ಪ, ಈ ಕ್ಯೂ ಅಲ್ಲಿ ಇವಾಗ ಕ್ಯೂ ಅಂತೂ ಮುಗಿಯಲ್ಲ, ಇಷ್ಟೊಂದು ಕ್ಯೂ. ಒಂದು 12 ಗಂಟೆ ಅಂತೂ ಆಗೇ ಆಗುತ್ತೆ ಆಬ್ವಿಯಸ್ಲಿ. ಸಿಕ್ಕಾಪಟ್ಟೆ ರಶ್ ಇದೆ, 12 ಗಂಟೆ ಮೇಲಂತೂ ಆಗೇ ಆಗುತ್ತೆ. ಇವಳೆಲ್ಲೋದ್ಲು? ಓ, ಅಲ್ಲೇ ನಿಂತವಳ. ಏ, ಸಿಕ್ಕಾಪಟ್ಟೆ ಕ್ಯೂ ಇದೆ, ಒಂದ್ 12 ಗಂಟೆ ಆದ್ರೂ ಆಗುತ್ತೆ. ಒಂದೇನ್ ಮಾಡೋಣ?
ತಿನ್ನೋಣ ಫಸ್ಟ್, ತಿನ್ಕೊಳ್ಳೋಣ.
ಏ ನಿಜ ತುಂಬಾನೇ ಕ್ಯೂ ಇದೆ ಗೈಸ್. ಸೊ ಅದಕ್ಕೆ ನಿಂತ್ಕೊಳಕಂತೂ ಆಗಲ್ಲ, 12 ಗಂಟೆ ಮೇಲಾಗುತ್ತೆ.
ಯಪ್ಪ, ಫಸ್ಟ್ ತಿನ್ನೋಣ.
ನೈಟ್ ಕೂಡ ಕರೆಕ್ಟಾಗಿ ತಿಂದಿಲ್ಲ ನಾನು, ಇವಳು ಅಷ್ಟೇ.
ನೈಟ್ ಅಂತೂ ಒಂದ್ ಸೀನೆ ಕ್ರಿಯೇಟ್ ಆಗೋಯ್ತು.
ಸೀನೆ ಕ್ರಿಯೇಟ್ ಆಗಿದೆ ಅಲ್ಲಿ ಹೋಟೆಲಲ್ಲಿ. ಸೊ ಇವಾಗ ತಿನ್ಬಿಟ್ಟು ಬರೋಣವಾ? ಇಡ್ಲಿ ಏನಾದರೂ ತಿನ್ನೋಣವಾ? ತಿನ್ಕೊಂಡ್ಬಿಟ್ಟು ಬರ್ತೀವಿ.
ತಿಂದು ತಿನ್ಬಿಟ್ಟು ಸಿಗ್ತೀವಿ ಗೈಸ್.
ಬಟ್ ನಾನು ತಿನ್ನಲ್ಲ ಗೈಸ್, ಯಾಕಂದ್ರೆ ನಿನ್ನೆ ಅಷ್ಟು ಬೇಜಾರಾಯ್ತಲ್ವ. ಸೊ ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಟ್ಟು ನಾನು ತಿಂತೀನಿ ಊಟ. ಇವತ್ತು ಒಂದಿನ ನಾನು ತಡ್ಕೋತೀನಿ, ಇರ್ಲಿ ಪರವಾಗಿಲ್ಲ ಹಸಿವಿನಲ್ಲಿ.
ಅವ್ವಾ, ನಂಗೆ ತಡ್ಕೊಳಕ್ ಏನಿಲ್ಲ, ನಾನು ಮನೇಲಿದ್ರೆ ತಿನ್ನಲ್ಲ, ಉಪವಾಸ ಇರ್ತೀನಿ.
ಬಿಡು. ಇವ್ಳು ಏನ್ ಗೊತ್ತಾ, ಮಾರ್ನಿಂಗ್ ಏನೋ ಅದೇ ನಿನ್ನೆ 10 ಗಂಟೆಗೆ ಹಂಗೆ ಹೊರಟ್ಬಿಟ್ಟು ಈವ್ನಿಂಗ್ ಒಂದು 6:30 7ಗೆ ರೀಚ್ ಬಂದಿದ್ದಾಳೆ ಬ್ಯಾಂಗ್ಳೂರ್ಗೆ.
10 ಗಂಟೆ 7.
ಶಿವಮೊಗ್ಗ ಟು ಬ್ಯಾಂಗ್ಳೂರ್ ಟ್ರಾವೆಲ್ ಮಾಡಿ ಬಂದಿದ್ದಾಳೆ. ಅವಳಿಗೆ ನಿದ್ದೆ ಕೂಡ ಇಲ್ಲ, ಟಯರ್ಡ್ ಆಗಿದೆ. ಸೊ ಊಟ ಕೂಡ ಇಲ್ಲ. ಸೊ ಹಂಗಾಗಿ ಪಾಪ ತಿನ್ಲಿ ಅವಳು. ಓ, ಇಡ್ಲಿ ವಡ ಬಂತು, ಇಡ್ಲಿ ವಡ ಬಂತು ಇವಳ್ದು ಇಡ್ಲಿ ವಡ ತಿನ್ನು.
ಒಂದ್ ಸ್ಪೂನ್ ತಿನ್ನು.
ಬೇಡ ಬೇಡ ಬೇಡ,
ಏನು ಕ್ಲಿಪ್ ತೆಗಿಬೇಕು. ಅಷ್ಟೇನ್ ಚೆನ್ನಾಗಿಲ್ಲ ಇಡ್ಲಿ ವಡ. ಓಕೆ ಓಕೆ,
ಚೆನ್ನಾಗಿದೆ.
ಬೇರೆ ಟೇಸ್ಟ್.
ಆಂಧ್ರ ಸ್ಟೈಲ್ ಅಲ್ವಾ, ಅದಕ್ಕೆ ಮತ್ತೆ. ಓ, ಕರ್ನಾಟಕ ಆಂಧ್ರ ಸ್ಟೈಲ್ ತಿನ್ಬಿಟ್ಟು ಅವಳು. ಹಾ, ಹೇಳಿ ಹೇಳಿ.
ಅಯ್ಯೋ, ಇಷ್ಟು ಕ್ಯೂಟ್ ಆಗಿದೆ ನೋಡ ಐಶ್ವರ್ಯ,
ಹೋಗಿ ಎತ್ಕೊಂತೀಯಾ?
ಚಂದ ಇದೆ.
ಹೋಗಿ ಎತ್ಕೋ. ನೋಡಿಲ್ಲಿ.
ಶ್ರೀಯಾನ್, ಶ್ರೀಯಾನ್, ಇಲ್ಲ ನೋಡಿ ಇಲ್ಲಿ. ಮುಟ್ಟು ಮುಟ್ಟು ಮುಟ್ಟು, ಹಿಂಗೆ ಮುಟ್ಟು, ಹಿಂಗ್ ಹಿಂಗ್ ಮಾಡಿ, ಹಿಂಗೆ ಹಂಗೆ ವಿಡಿಯೋ ಮಾಡು ಮಾಡಿ, ಇನ್ನೊಂದ್ ಸ್ವಲ್ಪ ಮಾಡು ಮಾಡು. ಅಕ್ಕ ಅಕ್ಕ, ನೀವು ಐದು ಆವಾಗ್ಲೇ ಆಯ್ತು, ಇಬ್ರದ್ದು ಆಯ್ತು ನಿಮ್ದು, ಒಂದೆರಡೇ ನಿಮಿಷ.
ಪುಟ್ರಾಯರು ಬಂದಿದ್ದಾರೆ ನೋಡಿ ಗೈಸ್, ಪುಟ್ರಾಯರು. ಓಯ್ ಓಯ್, ಪುಟ್ರಾಯರು. ಪರವಾಗಿಲ್ಲ. ಅಯ್ಯೋ, ಡೆಡ್ ಹ್ಯಾಂಡಿಗೆ ಹೋಗ್ಬೇಕು ಕಣೆ ಅಲ್ಲಿ, ಅಲ್ಲಿಂದ ಮತ್ತೆ ಹೋಗ್ಬೇಕು ಒಳಗಡೆ. ಗಾಯ್ಸ್, ನಾವು ಲಾಸ್ಟ್ ಟೈಮ್ ಬಂದಾಗ ಈ ತರ ಕ್ಯೂನೇ ಇರ್ಲಿಲ್ಲ.
ರೆಗ್ಯುಲರ್ ಮಾಡ್ಬಿಟ್ರಿ ಈಗ. ಜನ ಇರ್ಲಿ ಇರ್ಲಿ, ಹಿಂಗೆ ಈಗ.
ಇವಾಗ ಅನ್ಸುತ್ತೆ ರೀಸೆಂಟ್ ಆಗಿ ಮಾಡಿರೋದಲ್ವೇನೆ? ಇವಾಗ ರೀಸೆಂಟ್ ಆಗಿ ಮಾಡಿರೋದು ಈ ತರ ಅನ್ಸುತ್ತೆ. ಲಾಸ್ಟ್ ಟೈಮ್ ಬಂದಾಗ ಇರ್ಲಿಲ್ಲ.
ಎಷ್ಟ್ ದಿನ ಆಯ್ತು ನೀವು ಬಂದು?
ಲಾಸ್ಟ್ ಇಯರ್ ಮೇ ಅಲ್ಲಿ ಬಂದಿದ್ದು.
ಇಲ್ಲಿವರೆಗೆ ಹೆಂಗೆ ಆಯ್ತು? ಒಂದು 2-3 ತಿಂಗಳಾಯ್ತು, 2 ತಿಂಗಳಾಯ್ತು. ಇಲ್ಲ, ಒಂದು
ಏನ್ ಅಂಕಲ್, ಇಲ್ಲಿಂದ ನೋಡುವಾಗ್ಲೆಲ್ಲ
ಇಲ್ಲಿಂದಾನೇ ಮಾಡ್ಬೋದು ದರ್ಶನ. ಅಲ್ಲಿ ಆ ಹೊರಗಡೆ ಬಂದು ಆಕ್ಚುಲಿ ಅಂದ್ರೆ ಮಂಚಾಲಂ ದರ್ಶನ ಮಾಡಿ ರಾಯರ ದರ್ಶನ ಮಾಡ್ಬೇಕು.
ಹಾ,
ಹೌದು, ಅಲ್ಲಿದ್ದ ದೇವ್ರದೇ ಮಾಡ್ಬೇಕು.
ಫಸ್ಟ್ ಇಲ್ಲಿ ದೇವ್ರದೇ ಮಾಡ್ಬೇಕಾ? ಫಸ್ಟ್ ದೇವ್ರದೇ ಮಾಡ್ಬೇಕಂತ.
ಇವಾಗ್ಲೂ ಮಾಡ್ತಿದೀವಲ್ಲ, ಫಸ್ಟ್ ಆ ದೇವ್ರದೇ ತಾನೇ ಮಾಡ್ತಿರೋದು.
ಓ, ಅದ ಕಾಣಿಸ್ತಿದೆ.
ನೋಡಿ, ಇಲ್ಲಿಂದ ಎಷ್ಟ್ ಚೆನ್ನಾಗ್ ಕಾಣಿಸ್ತಿದೆ.
ಏ ಮಂಚಲಮ್ಮ,
ಹತ್ರದಿಂದ ಹೆಂಗ್ ಕಾಣ್ತೋ ಗೊತ್ತಿಲ್ಲ, ಇಲ್ಲಿಂದಾನೇ ಎಷ್ಟ್ ಚೆನ್ನಾಗ್ ಕಾಣಿಸ್ತಿದೆ. ಎಲ್ಲ ಯಾಕಾರು ಮಾಡಿದ್ರು ಡೈರೆಕ್ಟ್ ದರ್ಶನನೇ
ಏ ಒಳ್ಳೇದ್ ಕಣೆ ಈ ತರ ಮಾಡಿದ್ರೆ.
ಏಕೆ?
ಇಲ್ಲಾಂದ್ರೆ ಎಷ್ಟು ರಶ್ ಆಗಿ ಇದ್ ಮಾಡ್ತಾರೆ ಗೊತ್ತು, ತಳ್ತಾರೆ. ಇದೇ ಒಳ್ಳೇದು, ಲೇಟ್ ಆದ್ರೂ ಪರವಾಗಿಲ್ಲ, ಆರಾಮಾಗಿ ಹೋಗಿ ದೇವ್ರ ದರ್ಶನ ಆಗುತ್ತೆ. ಇಲ್ಲ ಅಂದ್ರೆ
ಇನ್ನೊಂದು ಲೈನ್ ಐತ್ರ ಒಳಗ.
ಅಯ್ಯೋ,
ಕ್ಯೂ.
ಅದ್ ನೋಡೆ ನಂಗೆ ಗಾಬರಿ ಆಗಿತ್ತು. ಅಮ್ಮ, ನಂಗೆ ತಿಂದೆ ಇಷ್ಟು ಸುಸ್ತಾಗ್ತಿದೆ.
ನಾನು ತಿಂತೇರೋಳು, ಏನ್ ಮಾಡ್ಬೇಕು?
ಹಿಂಗ್
ಏನೂ ಇಲ್ಲ, 1.5 ತಿಂಗಳಾಯ್ತು ಬಂದು.
ಅಬ್ಬಾ, ಇವಾಗೆಲ್ಲ ಮಾಡಿದಾರೆ ಅನ್ಸುತ್ತೆ ರೀಸೆಂಟ್ ಆಗಿ.
ಇಲ್ಲ, ನಾಳೆ ಇರಲ್ಲ ರೀ.
ಹೌದಾ?
ಡೈರೆಕ್ಟ್
ಇವತ್ತು ಇದು ಅಲ್ಲ, ಸಂಡೇ
2 ದಿನ ರಜೆ ಇದೆ. ಆಮೇಲೆ ಸಂಕ್ರಮಣ ಐತಲ್ಲ, ಜನ ಬರೋದು ಜಾಸ್ತಿ.
ಗಾಯ್ಸ್, ಕ್ಯೂ ನೋಡಿ ಗಾಯ್ಸ್, ಎಷ್ಟೊಂದಿದೆ.
ಇಲ್ಲಿಂದ ಬರ್ಬೇಕಾ?
ಈ ಲೆವೆಲ್ ಮಾಡಿದಾರ. ಕ್ಯೂ ಹೆಂಗಿದೆ
ಯಪ್ಪ, ಸಾಕಾಯ್ತು ನನಗೆ.
ನೋಡಿ ಗಾಯ್ಸ್, ಇಷ್ಟೊಂದು ಕ್ಯೂ ಇದೆ.
ಇಲ್ಲೇ ಬಿದ್ದೋಗ್ಬಿಡ್ತೀನಿ ಇವಾಗ.
ನೀನು ಊಟ ತಿಂದವಳೆ ಹಿಂಗಂದ್ರೆ ನಾನೇನ್ ಅನ್ಬೇಕು?
ಇಡ್ಲಿ ವಡೆ ಎಲ್ಲ ಖಾಲಿ.
ಅಂತೂ ಇಲ್ಲಿ ತನಕ ಬಂದ್ಬಿಟ್ಟಿದೀವಿ ಗಾಯ್ಸ್. ತುಂಬಾನೇ ಕ್ಯೂ ಇದೆ ನೋಡಿ ನೀವೇ.
ಯಪ್ಪ,
ಸಿಕ್ಕಾಪಟ್ಟೆ ಕ್ಯೂ ಆಯ್ತಲ್ವಾ?
ನನ್
ಬೆಳಿಗ್ಗೆಯಿಂದ ನಾನು ಉಪವಾಸ ಇದ್ದಿದ್ದಕ್ಕೂ ರಾಯರ ದರ್ಶನ ಬೇಗ ಆಯ್ತು.
ಎಷ್ಟು ಬೇಗ ಯಾವ್ದೋ ಕ್ಯೂವಲ್ಲಿ ಇದ್ವಿ ನಾವು. ಯಾರೋ ಬಂದ್ರು, ನಾನು ಇದ್ ಮಾಡಿದ್ರು, ನಾನು ಹೋಗಿ ನುಗ್ಬಿಟ್ಟೆ.
ಯಾವ್ದೋ ಕ್ಯೂ ಅಲ್ಲಿ ಇದ್ವಿ, ಯಾರೋ ಬಂದ್ರು,
ತಳ್ಳಿದ್ರು, ಹೋಗ್ಬಿಟ್ವಿ.
ಬೇಗ ದರ್ಶನ ಆಯ್ತು ದೇವ್ರದ್ದು.
ಆಮೇಲೆ ಆಯ್ತು ಅಷ್ಟೇ, ಬೇಗ ದರ್ಶನ ಆಯ್ತು, ಅದೊಂದು ಖುಷಿ.
ತುಂಬಾ ಕ್ಯೂ ಇದೆ ಅಲ್ಲಿ, ಇನ್ನ ತುಂಬಾ ಜನ ಇದ್ದಾರೆ, ಬಟ್ ನಮ್ದು ಬೇಗ ಆಯ್ತು.
ಎಲ್ಲ ನಮ್ಮ ಮುಖ ಮುಖ ನೋಡ್ತಾ ಇದ್ದಾರೆ, ಇವ್ರೇ ಹೋದ್ರು ಒಳಗಡೆ ಅಂತ.
ಓ ರಾಘವೇಂದ್ರ ಕಾಪಾಡಪ್ಪ. ನಾವಿವಾಗ ಊಟ ಮಾಡಕ್ ಹೋಗ್ತಾ ಇದೀವಿ. ಊಟ ಮಾಡ್ಬಿಟ್ಟು ಬರ್ತೀವಿ, ದೇವ್ರ ಪ್ರಸಾದ ತಿನ್ಬಿಟ್ಟು. ದೇವಸ್ಥಾನದಿಂದ ರೈಟಿಗೆ ಬಂದ್ರೆ ಗ್ಯಾಪ್ ಅಲ್ಲಿ ಬೇಕಾ? ಸಂಜೆ ನನ್ ಮುಖ ನೋಡೋಣ, ಹಸಿವಾಗ್ಬಿಟ್ಟಿದೆ ನಮ್ಮ ಹುಡುಗಿಗೆ. ಅಲ್ಲೇನೆ
ಶಕ್ತಿ ಇಲ್ಲ ಬಾ, ನೀರ್ ಕುಡಿಬೇಕು.
ದೇವ್ರ ದರ್ಶನಕ್ಕಷ್ಟೇ ಅಲ್ಲ, ಅನ್ನ ದಾಸೋಹದಲ್ಲಿ ಕೂಡ ಕ್ಯೂ ನೋಡಿ ಗಾಯ್ಸ್. ಸಿಕ್ಕಾಪಟ್ಟೆ ಹಸಿವಾಗ್ತಿದೆ, ಏನ್ ಮಾಡೋದು?
ಅಲ್ಲಿಂದ ಬರ್ಬೇಕು. ಇದೆಲ್ಲ ಮಾಡ್ದೆ, ಅದೆಲ್ಲ
ಎಲ್ಲ
ಕಾಲು ಸೊಂಟ ಎಲ್ಲ.
ಯಾಕೆ ಹಂಗ್ ಮಾಡ್ತೀಯಾ?
ಸೊ ಗೈಸ್, ಎಲ್ಲ ಮುಗೀತು. ದರ್ಶನ ಚೆನ್ನಾಗಾಯ್ತು ಆ್ಯಂಡ್ ಊಟನೂ ಸಿಕ್ತು. ಎಲ್ಲ ನಾವು ಅನ್ಕೊಂಡಂಗೆ ಚೆನ್ನಾಗಾಯ್ತು.
ಅನ್ಕೊಂಡಂಗೆ ಚೆನ್ನಾಗಾಯ್ತು.
ಮನ್ಸಿಗೂ ಸಮಾಧಾನ ಆಯ್ತು. ಇವಾಗ ಹೋಗ್ತಾ ಇದೀವಿ ರೂಮ್ಗೆ, ಸ್ವಲ್ಪ ರೆಸ್ಟ್ ಮಾಡ್ತೀವಿ
ಇವಾಗ ಹೋಗ್ತಾ ಇದ್ದೀವಿ, ಒಂದ್ ಸ್ವಲ್ಪ ರೆಸ್ಟ್ ಮಾಡಿ ಆ್ಯಂಡ್ ಇಲ್ಲಿಂದ ಮತ್ತೆ ಪಂಚಮುಖಿ ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಮತ್ತೆ ಈವ್ನಿಂಗ್ ಮತ್ತೆ ಬರ್ತೀವಿ.
ಟೆಂಪಲ್ಗೆ.
ರಥೋತ್ಸವ ಏನೋ ಇರತ್ತಲ್ವಾ ರಾಯರ್ದು. ಓಕೆ, ಟೈಮ್ ಹೆಂಗಾಗುತ್ತೋ ಹಂಗೆ.
ನೋಡೋಣ ಟೈಮ್ ಹೆಂಗಾಗುತ್ತೋ ಹಂಗೆ.
ಓಕೆ, ಬಾಯ್. ನಾವೆಲ್ಲ ಹೋಗ್ತಿದೀವಿ.
ಪಂಚಮುಖಿ ದೇವಸ್ಥಾನ.
ಅಂಕಲ್ ಹಾಯ್ ಅಂತ. ರಶ್ ಇರುತ್ತಾ ಹಿಂಗೆ?
ಶನಿವಾರ, ಭಾನುವಾರ, ಗುರುವಾರ ಫುಲ್.
ಗುರುವಾರ.
ಮಿಕ್ಕ ದಿನ ಎಲ್ಲ ಖಾಲಿ.
ಹಾ,
ಹುಬ್ಳಿ ಟು ಮಂತ್ರಾಲಯ ಒಂದು ವಾರ ಆಯ್ತು ಊರು ಬಿಟ್ಟವರು.
ಹುಬ್ಳಿಯಿಂದ ಮಂತ್ರಾಲಯಗ.
1000
ನೋಡಿ ಗಾಯ್ಸ್,
ಗ್ರೇಟ್ ಅಲ್ಲ, ಬಂದಾರ ಅಷ್ಟು ದೂರ ಅಜ್ಜಿ ಅಜ್ಜಿ ಬಂದಾರ.
ನೋಡಿ ಗಾಯ್ಸ್, ಹುಬ್ಳಿಯಿಂದ ಮಂತ್ರಾಲಯ ಪಾದಯಾತ್ರೆ ಮಾಡ್ಕೊಂಡ್ ಬರ್ತಿದ್ದಾರೆ ಸಾವಿರ ಜನ.
ಎಲ್ಲ ಹೆಂಗ್ ಬಂದಿದಾರ ನೋಡ್ರಿ ವಯಸ್ಸಾದವರೆಲ್ಲ.
ಅಬ್ಬಾ.
ನಾವು ಇಷ್ಟು ದೇವಸ್ಥಾನ ನಡ್ಕ ಆಗ್ತಾ ಇಲ್ಲ ನಮ್ಗೆ. 300 ಕಿಲೋ ನಡ್ಕೊಂಡು ಬಂದಾರ ಪಾದಯಾತ್ರ.
ಹಾ ಹಾ ಹಾ.
ಗ್ರೇಡ್.
ಬಟ್ಟೆನೆ ತಂದಿಲ್ಲ ಅವರು.
ಒಂದು ಬಟ್ಟೆ ಮುಂದೆ ಹೋಯ್ತಲ್ಲ, ಒಂದು ಯಾನ ಐತು, ಒಂದು ಟೆಂಪೋ ಐತು, ಟ್ರಾಕ್ಟರ್ ಹಿಂದೆ, ಸೊ ಸಾನ ಹಿಂದೆ, ಆ ತರ.
ಆ ತರನಾ?
ಅಲ್ಲಿಂದ ಎಷ್ಟಾಗುತ್ತೆ ಹುಬ್ಳಿಯಿಂದ ಮಂತ್ರಾಲಯಕ್ಕೆ? ದಿನ ಏನಾದ್ರು ಬೇಕಾಗುತ್ತಾ? ಪಾದಯಾತ್ರೆ ಮಾಡ್ಕೊಂಡ್ ಬರ್ತಾರಲ್ಲ.
ಪಾದಯಾತ್ರೆ ಅಡಿಗೆ ಮಾಡ್ಕೊಂಡ್ ಬರ್ತಾರೆ ಅವಲೇ.
ಹಾ, ಅಲ್ಲ, ಎಷ್ಟ್ ದಿನ ಆಗುತ್ತೆ ಅಲ್ಲಿಂದ?
ಅಡಿಗೆ ಸಾರು ಗೀರೆಲ್ಲ ಮಾಡ್ಕೊಂಡ್ ಬರ್ತಾರೆ. ಒಂದು ವಾರ, ಒಂದು ವಾರ, ಒಂದು ವಾರ.
ಒಂದು ವಾರ. ತುಂಗಭದ್ರ.
ಎಸ್.
ನಮ್ಮೂರ್
ಚೀಲ ಕಟ್ಟೆ ಅಂದ್ರೆ ಚಪಾತಿ ಕಟ್ಟೆ ಅಷ್ಟೇ ನಮ್ಮ ಹಳೆ ಕಾಲದಲ್ಲಿ.
ಹಾ.
ಅವ್ರ ಅಪ್ಪನಾಚಾರ್ಯ ಇದ್ದು ಮನೆ ಇದ್ದದಮ್ಮ.
ಸ್ಥಾಪನೆ ಹೌದಾ?
ಮಾಡಿದ್ದು ಅದು ಜೀವಂತ ಅಲ್ಲಮ್ಮ, ಅದು ಜೀವಂತ ಐಕ್ಯ ಆಗಿದ್ದು ರಾಘವೇಂದ್ರ ಸ್ವಾಮಿ ಗುರು ಮಂತ್ರಾಲಯ, ಅಲ್ಲಿ ಜೀವ ಸಮಾಧಿ.
ಅಲ್ಲೇನಾ?
ಸೊ ಇಲ್ಲಿ ಸ್ಥಾಪನೆ ಮಾಡಿದ್ದು ಮೃತಿ.
ಜಪ ಮಾಡಿದಿಲ್ಲೇ.
ಹೌದಾ ಅಂತ ಹೇಳ್ತಿದ್ರಲ್ಲ.
ಕೈ ಮುಖತವನ, ಕೈ ಮುಗಿತವನ. ದಂತು ದಂತು ಇರಿ ಇರಿ. ಹಾ ಹೇಳಿ.
ಬಾರೆ ಬಾರೆ ಮಗು.
ಇಲ್ಲ, ಇಲ್ಲಿಂದ ಹೋಗಿ ಅವರು ಸಜೀವವಾಗಿ ಬೃಂದಾವನ ಆಗ್ತಾರೆ. ಮಂತ್ರಾಲಯದಲ್ಲಿರೋ ಬೃಂದಾವನಕ್ಕೆ ನೀವೆಲ್ಲ ಏನಂತ ಕರಿತೀರಿ? ಜೀವ ಸಮಾಧಿ ಅಂತ ಏನೋ ಕರಿತೀರಿ ನೀವೆಲ್ಲ. ಹಾಗೆ ಕರಿಬಾರ್ದು ಯಾರು, ಮೂಲ ಬೃಂದಾವನ ಅಂತ ಕರಿಬೇಕು. ಏಕೆಂದ್ರೆ ರಾಯರ ಬೃಂದಾವನ ಆಗ್ಬೇಕಾದ್ರೆ ನಾನು ಈ ಕಲಿಯುಗದಲ್ಲಿ 700 ವರ್ಷ, 700 ಇಯರ್ಸ್ ನಾನು ಜೀವಂತವಾಗಿರ್ತೇನೆ ಅಂತ ಹೇಳಿ ಬೃಂದಾವನ ಆಗಿದ್ದು. ಯಾರು ಈ ಕಲಿಯುಗದಲ್ಲಿ ನನ್ನ ಕ್ಷೇತ್ರಕ್ಕೆ ನನ್ನ ಹತ್ರ ಬಂದು ಅವರ ಇಷ್ಟಾರ್ಥ ಸಿದ್ಧಿ, ಯಾರು ಕಷ್ಟ ಅಂತ ಕೇಳ್ತಾರೋ ಅವರ ಕೇಳಿದ್ದು ಕೇಳುವಂತಹ ಕೊಳ್ಳಿಕ್ಕೆ ಅನುಗ್ರಹ ಮಾಡ್ಲಿಕ್ಕೆ ಲೋಕ ಕಲ್ಯಾಣಕ್ಕೋಸ್ಕರ ಅಂತ ಹೇಳಿ ಅವರು ಸಜೀವವಾಗಿ ತ್ಯಾಗ ಮಾಡಿ ಬೃಂದಾವನ ಆಗಿದ್ದು. ಪ್ರತಿ ವರ್ಷ ಇಯರ್ಲಿ ಒನ್ಸ್ ರಾಘವೇಂದ್ರ ಸ್ವಾಮಿಗಳವರ ಆರಾಧನೆ ಬರ್ತದೆ ಆಗಸ್ಟ್ ತಿಂಗಳಲ್ಲಿ. ರಾಯರ ಆರಾಧನೆ ಅಂದ್ರೆ ನಿಮ್ಗೆಲ್ಲ ಗೊತ್ತಲ್ಲ ಏನು? ರಾಯರ ಬೃಂದಾವನ ಆಗಿದ್ದ ದಿವಸ, ರಾಯರ ಬೃಂದಾವನ ಕೆಳಗಡೆ ಕೂತಿದ್ದ ದಿವಸ ಮೊನ್ನೆ ಆಗಸ್ಟ್ ತಿಂಗಳಿಗೆ ರಾಘವೇಂದ್ರ ಸ್ವಾಮಿಗಳವರ ಆರಾಧನೆ ಆಯ್ತು. ಎಷ್ಟನೇ ಆರಾಧನೆ ಅದು? 354 ವರ್ಷ ಆಯ್ತು ರಾಯರ ಬೃಂದಾವನ ಆಗಿ. 354 ಇಯರ್ಸ್ ಆಯ್ತು ಮೊನ್ನೆ ಆಗಸ್ಟ್ ತಿಂಗಳಿಗೆ. ಅವ್ರು ಇನ್ನ 346 ವರ್ಷ ಜೀವಂತವಾಗಿರ್ತಾರೆ. ಹಂಗಾಗಿ ಹೆಂಗೆ ಜೀವಂತವಾಗಿರ್ತಾರೆ ಒಬ್ಬ ಸ್ವಾಮಿಗಳು ಅಂತಂದ್ರೆ ಅವರೊಬ್ಬ ಸಾಮಾನ್ಯ ಸ್ವಾಮಿಗಳಲ್ಲ. ನೀವೆಲ್ಲ ಭಕ್ತ ಪ್ರಹ್ಲಾದ ಗೊತ್ತಲ್ವಾ? ಹಿರಣ್ಯ ಕಶ್ಯಪ ಸಂಹಾರ ಮಾಡ್ಬೇಕಾದ್ರೆ ಭಕ್ತ ಪ್ರಹ್ಲಾದ ಅಂತ ಬರ್ತಾರೆ. ಆ ಭಕ್ತ ಪ್ರಹ್ಲಾದ ರಾಜರೇ ರಾಘವೇಂದ್ರ ಸ್ವಾಮಿಗಳವರು. ರಾಯರಿಗೆ 3 ಜನ್ಮ, ಕೊನೆಯ ಅವತಾರ ರಾಘವೇಂದ್ರ ಸ್ವಾಮಿಗಳವರು. ಹಂಗಾಗಿ ಯಾರು ಜೀವ ಸಮಾಧಿ ಅಂತ ಮಂತ್ರಾಲಯ ಇರೋ ಬೃಂದಾವನಕ್ಕೆ ಯಾರು ಕರಿಬಾರ್ದು, ಮೂಲ ಬೃಂದಾವನ ಅಂತಾನೆ ಕರಿಬೇಕು. ಆ ಮೂಲ ಬೃಂದಾವನ ಆದ ಮೇಲೆ ರಾಘವೇಂದ್ರ ಸ್ವಾಮಿಗಳವರೇ ಅವರ ಶಿಷ್ಯರಿಗೆ ಅಪ್ಪಣ್ಣಾಚಾರ್ಯವರಿಗೆ ಹೇಳಿ ಮಾಡಿಸ್ಕೊಂಡಿರುವಂತಹ ಫಸ್ಟ್ ಏಕಶಿಲಾ ಬೃಂದಾವನ. ನೀವೆಲ್ಲ ಟಿವಿ ಅಲ್ಲಿ ನೋಡಿರ್ಬೋದು ಅನ್ಕೊಂತೇನೆ. ಮಂತ್ರಾಲಯದಲ್ಲಿ ರಾಘವೇಂದ್ರ ಸ್ವಾಮಿಗಳವರ ಬೃಂದಾವನ ಆಗ್ಬೇಕಾದ್ರೆ ಅವರ ಶಿಷ್ಯರಿಗೆ ಅಪ್ಪಣ್ಣಾಚಾರ್ಯವರಿಗೆ ಇಲ್ಲಿಂದ ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತಂದ್ರೆ ಅವಾಗಿನ ಕಾಲದಲ್ಲಿ ಬಸ್ ಇಲ್ಲ, ಗಾಡಿ ಇಲ್ಲ, ಆಟೋ ಇಲ್ಲ. ಶ್ರಾವಣ ಮಾಸ ಮಳೆಗಾಲದಲ್ಲಿ ಈ ನದಿ ಹೇಗೆ ಹೋಗುತ್ತೆ ಹಾಗೆ ಮಂತ್ರಾಲಯ ಬರ್ತದೆ. ಅವರಿಗೆ ರಾಯರ ಬೃಂದಾವನ ಆಗೋದು ಅಪ್ಪಣ್ಣಾಚಾರ್ಯಗೆ ಇಷ್ಟ ಇರಲ್ಲ. ರಾಯರ ಬೃಂದಾವನ ಹೇಗೋ ಒಂದು ಮಾಡಿ ಅಡ್ಡಿ ಹಾಕಬೇಕು ಮಂತ್ರಾಲಯಕ್ಕೆ ಹೋಗಿ ಅಂತ ಬಹುಶಃ ನಿಮ್ಗೆಲ್ಲ ಗೊತ್ತಿರುತ್ತೆ ಅನ್ಕೊಂತೇನೆ. ರಾಯರ ಹೆಸರ ಮೇಲೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಶ್ರೀಪೂರ್ಣ ಬೋಧ ಗುರುತೀರ್ಥ ಪಯೋಧಿ ಪಾರ ಅಂತ ರಾಯರ ಹೆಸರ ಮೇಲೆ ಮಂತ್ರ ಹೇಳ್ಕೊಂಡು ರಾಯರನ್ನ ಪ್ರಾರ್ಥನೆ ಮಾಡಿಕೊಂಡು ಕಣ್ಣೀರ್ ಹಾಕೊಂಡು ಈ ಭಯಂಕರ ಹರಿಯೋ ನದಿಯಲ್ಲಿ ಕಾಲಿಡ್ತಾರಷ್ಟೇ. ಇದೇ ನದಿನೇ ಅವರಿಗೆ ಮಂತ್ರಾಲಯ ತನಕ ದಾರಿ ಕೊಟ್ಟು ಬಿಡ್ತದೆ. ಆ ನದಿ ಇದೇ ತುಂಗಭದ್ರಾ ನದಿ. ಇಲ್ಲಿಂದ ಮಂತ್ರಾಲಯ ತನಕ ಇದೇ ನದಿ ಅವರಿಗೆ ದಾರಿ ಕೊಟ್ಟು ಕರ್ಕೊಂಡು ಹೋಗಿದಂತಹ ನದಿ. ನೀವು ಬಂದಿದಂತಹ ಈ ಸ್ಥಳ, ಈ ಜಾಗ ಮಾಮೂಲಿ ಕ್ಷೇತ್ರ ಅಲ್ಲ, ತುಂಬಾ ಜಾಗೃತವಾದ ಕ್ಷೇತ್ರ. ಇವಾಗೂ ಸಹ ಬೆಳಿಗ್ಗೆ ಮುಂಜಾನೆ 4 ಮತ್ತೆ 4:30 ಸುಮಾರು ರಾಘವೇಂದ್ರ ಸ್ವಾಮಿಗಳವರ ಬಂದು ಇವಾಗೂ ಸಹ ಅವರು ಸ್ನಾನ ಮಾಡಿ ಹೋಗ್ತಿರುವಂತಹ ಪ್ರತೀತಿ ಇದೆ. ಕೆಲವೊಮ್ಮೆ ಕೆಲವೊಮ್ಮೆ ಅವರ ಕಾಲಚೆಗಳು ಬಿದ್ದಿರ್ತವೆ.
ಈಗಾಗಲೇ ಎಷ್ಟೋ ಜನ ನೋಡಿದ್ದಾರೆ. ಮಂತ್ರಾಲಯ ಕ್ಷೇತ್ರದಿಂದ ಮಧ್ಯರಾತ್ರದಲ್ಲಿ ಒಂದು ಜ್ಯೋತಿ ರೂಪ ಈ ಬಿಚ್ಚಾಲಿ ಕ್ಷೇತ್ರಕ್ಕೆ ಬರ್ತದೆ ಅಂತ. ಅಂದ್ರೆ ರಾಘವೇಂದ್ರ ಸ್ವಾಮಿಗಳವರು ಜ್ಯೋತಿ ರೂಪದಲ್ಲಿ ಇವಾಗೂ ಈ ಬಿಚ್ಚಾಲಿ ಕ್ಷೇತ್ರಕ್ಕೆ ಬರ್ತಾರೆ ಅಂತ. ಇವಾಗಿರೋರು ಬಂದು ಅಪ್ಪಣ್ಣಾಚಾರ್ಯವರ 6th generation ಅಂತ ಕರಿತೇವೆ. 6th ಅಂದ್ರೆ 6ನೇ ಜನರೇಷನ್ ಅಂತ. ಈ ಮಠ ಎಲ್ಲ ನೋಡ್ಕೊಂಬೋದೆಲ್ಲ ನಾವೇ. ಇಲ್ಲಿ ಏನು ವಿಶೇಷ ವೈಶಿಷ್ಟ್ಯ ಏನು ಅಂತಂದ್ರೆ, ಇಲ್ಲಿ ಪ್ರತಿನಿತ್ಯನೂ 1,000 ಇಂದ ಹಿಡಿದು 2,000, 3,000, 5,000 ಜನಕ್ಕೂ ಮೇಲೇನೋ ನಾವು ಬಂದಂತ ಭಕ್ತಾದಿಗಳ ಪರವಾಗಿ ಅನ್ನದಾನ ಸೇವಾ, ದಾಸೋಹ ಸೇವಾ ಅಂತ ಮಾಡಿಸ್ತಾ ಇದ್ದೇವೆ. ನಾವು ಮಾಡಿಸ್ತಾ ಇಲ್ಲ, ರಾಯರ ನಿಮ್ಮ ಕೈಯಲ್ಲಿ ಮಾಡಿಸ್ಕೊಂತಾ ಇದ್ದಾರೆ. ಈ ಕ್ಷೇತ್ರದಲ್ಲಿ ರಾಯರ ವಾರ ಬರ್ತಲ್ವಾ, ಗುರುವಾರ ಗುರುವಾರ ಮಾತ್ರ ನಾವು.
ನೆಕ್ಸ್ಟ್ ನಾವು ಹೋಗ್ತಾ ಇರೋದು ಶ್ರೀ ಬಿಚ್ಚಲಮ್ಮ ಟೆಂಪಲ್ಗೆ. ಇಲ್ಲಿ ದೇವರ ದರ್ಶನ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೊರಟಿದ್ದೆ ಶ್ರೀ ಅಪ್ಪಣ್ಣಾಚಾರ್ಯರ ಮನೆಗೆ. ಅಪ್ಪಣ್ಣಾಚಾರ್ಯರ ಮನೆ. ಗೈಸ್, ಪಂಚಮುಖಿ ಆಂಜನೇಯ ದರ್ಶನ ಆಯಿತು. ಇವಾಗ ನಾವು ಹೊರಡ್ತಾ ಇರೋದು ರಾಯರ ಮಠಕ್ಕೆ. ಎಲ್ಲ ಮಂಡಕ್ಕಿ ಕೊಡಿ ಆಂಟಿ. ವಾವ್, ಲೆಮನ್ ಹಾಕೊಡಿ.
ಬನ್ನಿ ಅಕ್ಕ, ಬದನೆ ಬೋಂಡ, ಮಿರ್ಚಿ ಬಜ್ಜಿ, ಬೇಲ್ಪುರಿ, ಬರೇ ಒಳಗಡೆ ಬನ್ನಿ, ಬರೇ ಒಳಗೆ ಬನ್ನಿ. ಬನ್ನಿ ಅಕ್ಕ ಒಳಗೆ.
ಚೆನ್ನಾಗಿದೆ. ಮಾಡ್ಕೊಂಡ್ಯಾ ವಿಡಿಯೋ?
ಗೈಸ್, ಇವಾಗ ನಾವು ರಾಯರ ಮಠಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ದೇವರ ರಥೋತ್ಸವ ಇರುತ್ತೆ, ಬನ್ನಿ ಹೋಗೋಣ. ಗಾಯ್ಸ್, ಮತ್ತೆ ಟೆಂಪಲಿಗೆ ಬಂದ್ವಿ. ಪಂಚಮುಖಿ ದೇವಸ್ಥಾನ ಎಲ್ಲ ನೋಡ್ಬಿಟ್ಟು ಮತ್ತೆ ಮಂತ್ರಾಲಯಕ್ಕೆ ಬಂದಿದ್ದೀವಿ. ರಥೋತ್ಸವ ನಡೆಯುತ್ತೆ ಇವಾಗ, ಬನ್ನಿ ನೋಡೋಣ.
ಅದು ನೋಡೋದಕ್ಕೋಸ್ಕರ ಬಂದಿದೀವಿ.
ಆಯ್ತಾ ಗಾಯ್ಸ್, ಗೊತ್ತಿಲ್ಲ ಏನ್ ನಡೀತಿದೆ ಅಂತ.
ಹುಲಿಯು ಗುರರಳೆಲೆ ಮಾಗಾಯಿಗಳ ನಿಟ್ಟ ತೋಳನ್ನಾಡೈ ಸ್ವಾಮಿ ಗಳಿರು ಗಳಿರೆಂಬ ಗೆಜ್ಜಿಲಿ ನೆಲೆಯುತ್ತಾ ತೋಳನ್ನಾಡೈ. ಹುಲಿಯು ಗುರರಳೆಲೆ ಮಾಗಾಯಿಗಳ ನಿಟ್ಟ ತೋಳನ್ನಾಡೈ ಸ್ವಾಮಿ ಗಳಿರು ಗಳಿರೆಂಬ ಗೆಜ್ಜಿಲಿ ನೆಲೆಯುತ್ತಾ ತೋಳನ್ನಾಡೈ. ನಿಲುವಿಗೆ ನಿಲುಕದ ವರಳ ತಂದಿಟ್ಟ ತೋಳನ್ನಾಡೈ ಸ್ವಾಮಿ ಚಲುವ ಮಕ್ಕಳ ಮುತ್ತು ಮಾಣಿಕವೇ ತೋಳನ್ನಾಡೈ. ತೋಳು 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 ರಂಗ ತೋಳು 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 ರಂಗ ತೋಳನ್ನಾಡೈ. ನೀಲವರ್ಣದ ಬಾಲಕೃಷ್ಣನೇ ತೋಳನ್ನಾಡೈ.
ನನ್ ಜೊತೆಗೆ.
ತಗೊಳ್ಳೆ.
ಏ ನಾಯಿ ಅದ.
ಓಕೆ ಗಾಯ್ಸ್, ದೇವ್ರ ದರ್ಶನ ಎಲ್ಲ ಆಯ್ತು. ಇವಾಗ ಬ್ಯಾಕ್ ಟು ಬ್ಯಾಂಗ್ಳೂರ್. ಬ್ಯಾಂಗ್ಳೂರ್ ಬಸ್ ಹತ್ತಕ್ಕೆ ಹೋಗ್ತಾ ಇದೀವಿ ಇಬ್ರು. ಬಾಯ್ ಬಾಯ್.
ಹೋಗಿ ಹತ್ತಿ ಬಸ್ಸಲ್ಲಿ ಸಿಗ್ತೀವಿ, ಇಲ್ಲಾಂದ್ರೆ ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಸಿಗ್ತೀವಿ. ಮತ್ತೆ ಯಾವಾಗ ಮೀಟ್ ನಂದು ನಿಂದು
ಗೊತ್ತಿಲ್ಲ, ನೋಡೋಣ ಟೈಮ್ ಬಂದಾಗ.
ಹೇಳಿದ್ದೀನಲ್ಲ, ನೆನಪಿರ್ಲಿ.
ಆಯ್ತು, ಬಾಯ್.